ಹಾಗೂ ಪೂಜ್ಯರಾದ ಶ್ರೀ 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 ವೀರಯ್ಯ ಹಿರೇಮಠ್ ಸ್ವಾಮಿಗಳು ಬಗಲಾಂಬಿಕಾ ದೇವಿ ಧರ್ಮದರ್ಶಿಗಳಿಗೆ ಗುರುವಂದನಾ ಕಾರ್ಯಕ್ರಮದ ನಿಮಿತ್ತ ಸಮಸ್ತ ಭಕ್ತಾದಿಗಳಿಂದ ಹಾಗೂ ಬಗಳಾಂಬಿಕಾ ದೇವಿ ದೇವಸ್ಥಾನದ ಕಮಿಟಿಯ ವತಿಯಿಂದ ಹಾಗೂ ಬೈಲಹೊಂಗಲದ ಪತ್ರಕರ್ತರ ಬಂಧುಗಳ ಮುಖಾಂತರ ಗುರುವಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಗುರು ಗುರು ಇಲ್ಲದಿದ್ದರೆ ಯಾವುದೂ ಕೂಡ ದೊರೆಯುವುದಿಲ್ಲ. ಗುರು ಇದ್ದಾಗ ಮಾತ್ರ ಆ ಹರನೂ ಭೇಟಿಯಾಕ್ಕನು, ಆ ಜಗನ್ಮಾತೆಯನ್ನು ಭೇಟಿಯಾಕ್ಕವು. ಇದು ನಿಜ.
ಆ, ಶಿಷ್ಯರ ಜೊತೆ ಬಾಳುವಾಗ ಅವು ಯಾವ ರೀತಿಯಾಗಿ ಮಾದರಿಯಾಗಿರಬೇಕು ಸಮಾಜಕ್ಕೆ ಅನ್ನೋದನ್ನು ಕೂಡ ನಾವು ತಿಳ್ಕೋಬೇಕು. ಇವತ್ತ ಗುರುವಿನ ಮಹತ್ವವನ್ನು ಹೇಳುವಂಥ ಕವಿ ಒಂದು ಕಡೆ ಹೇಳ್ತಾರೆ, ಈ ಭೂಮಂಡಲವನ್ನೇ ಒಂದು ಕಾಗದದ ಹಾಳೆಯನ್ನಾಗಿ ಮಾಡಿ ಇಲ್ಲಿರುವಂಥ ಭೂಮಂಡಲದಲ್ಲಿರುವಂಥ ಎಲ್ಲ ವೃಕ್ಷಗಳನ್ನು ಗಿಡ.